ಡಯಾಬಿಟಿಸ್ನ ಮೂಲತತ್ವ. ಡಯಾಬಿಟಿಸ್ ಜನರಲ್ಲಿ ಕಂಡುಬರುವ ಒಂದು ಸಾಮಾನ್ಯ ರೋಗ. ನಿಮಗೆ ಗೊತ್ತಾ, ಇದು ವೇಗವಾಗಿ ಹರಡುತ್ತಿದೆ. ಏಳು ಪಾಯಿಂಟ್ ಏಳು ಕೋಟಿ ಟೈಪ್ ಟು ಡಯಾಬಿಟೀಸ್ ರೋಗಿಗಳಲ್ಲಿ ಐವತ್ತು ಪರ್ಸೆಂಟ್ ಮಂದಿಗೆ ಗೊತ್ತೇ ಇರೋದಿಲ್ಲ ಅವರಿಗೆ ಡಯಾಬಿಟಿಸ್ ಇದೆ ಎಂದು. ಐವತ್ತರಿಂದ ಅರವತ್ತೈದು ಪರ್ಸೆಂಟ್ ಇಪ್ಪತ್ತು ವಯಸ್ಸಿನವರಿಗೆ ಜೀವನವಿಡೀ ಡಯಾಬಿಟಿಸ್ ಇರುವ ಅಪಾಯವಿದೆ. ಕೋವಿಡ್ನ ರೋಗಿಗಳಿಗೆ ಕೂಡ ಡಯಾಬಿಟಿಸ್ನ ಅಪಾಯದ ಸಾಧ್ಯತೆ ಇದೆ. ಈ ವಿಷಯದಲ್ಲಿ ನಿಮಗೆ ಇನ್ನೂ ಹೆಚ್ಚು ಮಾಹಿತಿ ಬೇಕಾಗಿದೆಯೇ? ಡಯಾಬಿಟಿಸ್ನ ಮೂಲತತ್ವ ಮಾಡ್ಯೂಲ್ನಲ್ಲಿ ನಿಮಗೆ ಸ್ವಾಗತ. ಇದನ್ನು ಇನ್ನೂ ವಿಸ್ತಾರವಾಗಿ ತಿಳಿಯಲು ಬನ್ನಿ ಇದರ ಅಸಲಿ ಜಗತ್ತಿನಲ್ಲಿ ಇಣುಕಿ ನೋಡೋಣ. ಈಗ ನಾವು ಮೋಹನ್ನ ಮನೆಯಲ್ಲಿದ್ದೇವೆ. ಮೋಹನ್ ಸುಮಾರು ನಲವತ್ತು ವರ್ಷ ವಯಸ್ಸಿನ ಒಬ್ಬ ಸಂಪನ್ನ ಮತ್ತು ಪರಿಶ್ರಮ ಪಡುವ ಕೆಲಸಗಾರ. ಈಗೀಗ ಅವನಿಗೆ ಆಯಾಸ ಹೆಚ್ಚು, ಬಾಯಾರಿಕೆ ಹೆಚ್ಚು, ಹಸಿವಾಗುವುದು, ಬಾರಿ ಬಾರಿ ಉಚ್ಚೆ ಹೋಗುವುದು ಮತ್ತು ತೂಕ ಕಡಿಮೆಯಾಗುವಂತಹ ಸಂಕೇತದ ಅನುಭವ ಆಗುತ್ತಿದೆ. ಅವನಿಗೆ ಚಿಂತೆಯಾಗಿದೆ ಮತ್ತು ಡಾಕ್ಟರನ್ನು ಭೇಟಿ ಮಾಡಲು ನಿರ್ಣಯ ಮಾಡುತ್ತಾನೆ. ಎಚ್ಚರಿಕೆ, ಇದು ಡಯಾಬಿಟಿಸ್ನ ಅಪಾಯದ ಮುನ್ಸೂಚನೆ ಆಗಿರಬಹುದು. ಡಯಾಬಿಟಿಸ್ ಅಂದ್ರೇನು ಎಂದು ನಿಮಗೆ ತಿಳಿದಿದೆಯೇ? ಮಾನವನ ದೇಹವು ಸ್ವಾಭಾವಿಕವಾಗಿ ರಕ್ತದಲ್ಲಿ ಸಕ್ಕರೆ ಅಥವಾ ಗ್ಲೂಕೋಸ್ ಅನ್ನು ಹೊಂದಿರುತ್ತೆ. ಸರಿಯಾದ ಪ್ರಮಾಣದ ರಕ್ತದಲ್ಲಿನ ಸಕ್ಕರೆ ದೇಹದ ಜೀವಕೋಶಗಳು ಮತ್ತು ಅಂಗಗಳಿಗೆ ಶಕ್ತಿಯನ್ನು ನೀಡುತ್ತದೆ. ಮಧುಮೇಹವು ನಿಮ್ಮ ರಕ್ತದಲ್ಲಿ ಹೆಚ್ಚು ಸಕ್ಕರೆ ಅಥವಾ ಗ್ಲೂಕೋಸ್ ಇರುವ ಸ್ಥಿತಿಯಾಗಿದೆ. ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಸಾಮಾನ್ಯ ವ್ಯಾಪ್ತಿಯಲ್ಲಿಡಲು ದೇಹಕ್ಕೆ ಇನ್ಸುಲಿನ್ ಅಗತ್ಯವಿದೆ. ಇನ್ಸುಲಿನ್ ಒಂದು ಹಾರ್ಮೋನ್ ಆಗಿದ್ದು ಅದು ದೇಹದ ಜೀವಕೋಶಗಳಿಗೆ ಗ್ಲೂಕೋಸ್ ಅನ್ನು ತೆಗೆದುಕೊಂಡು ಅದನ್ನು ಸಂಗ್ರಹಿಸಲು ನಿರ್ದೇಶಿಸುತ್ತೆ. ಮೋಹನ್ ಅವರು ನಿಜವಾಗಿಯೂ ಮಧುಮೇಹದಿಂದ ಬಳಲುತ್ತಿದ್ದಾರೆಯೇ? ದವಾಖಾನೆಗೆ ಭೇಟಿ ಮಾಡೋಣ. ಡಾಕ್ಟರ್ ಮೋಹನ್ನ ಲಕ್ಷಣಗಳನ್ನು ಕೇಳ್ತಾರೆ ಮತ್ತು ಅವನಿಗೆ ಫಾಸ್ಟಿಂಗ್ ಶುಗರ್ ಮತ್ತು ಪೋಸ್ಟ್ ಪ್ರಾಂಡಿಯಲ್ ಶುಗರ್ ಟೆಸ್ಟ್ ಮಾಡಲು ಸಲಹೆ ನೀಡ್ತಾರೆ. ನೀವು ಕೇಳಬಹುದು, ಈ ಟೆಸ್ಟ್ನಿಂದ ಏನು ಗೊತ್ತಾಗುವುದು? ಫಾಸ್ಟಿಂಗ್ ಬ್ಲಡ್ ಗ್ಲೂಕೋಸ್ ಎಂಟರಿಂದ ಹನ್ನೆರಡು ಗಂಟೆಯ ಇಡೀ ರಾತ್ರಿಯ ಉಪವಾಸದ ನಂತರದ ಬ್ಲಡ್ನಲ್ಲಿ ಗ್ಲೂಕೋಸ್ನ ಪರಿಣಾಮ ಮತ್ತು ಊಟ ಮಾಡಿದ ಎರಡು ಗಂಟೆಯ ನಂತರ ಟೆಸ್ಟ್ ಮಾಡಿದ blood glucose post prandial blood glucose ಅನ್ನಲಾಗತ್ತೆ. Random ಗ್ಲೂಕೋಸ್ನ ಟೆಸ್ಟ್ ಅನ್ನು ದಿನದಲ್ಲಿ ಯಾವ ಸಮಯದಲ್ಲೂ ಮಾಡಬಹುದು. ಒಂದು ವೇಳೆ ಟೆಸ್ಟ್ನಲ್ಲಿ ಗೊತ್ತಾದರೆ ಫಾಸ್ಟಿಂಗ್ ಬ್ಲಡ್ ಶುಗರ್ ನೂರಿಪ್ಪತ್ತಾರು ಮಿಲಿಗ್ರಾಂ ಪ್ರತಿ ಡೆಸಿಲೀಟರ್ ಅಥವಾ ಹೆಚ್ಚಿದೆ ಅಂದ್ರೆ ವ್ಯಕ್ತಿಗೆ ಡಯಾಬಿಟಿಸ್ ಇದೆ.
ಮೋಹನ್ನ ರಿಪೋರ್ಟ್ ಏನು ತೋರಿಸುತ್ತಿದೆ? ಅವರ ಫಾಸ್ಟಿಂಗ್ ಶುಗರ್ ನೂರ ನಲವತ್ತು ಮಿಲಿಗ್ರಾಂ ಪ್ರತಿ ಡೆಸಿಲೀಟರ್ ಇದೆ. ಅಂದ್ರೆ ನಿಮಗನಿಸುತ್ತಾ ಅವರು ಡಯಾಬಿಟಿಸ್ ಪೀಡಿತರೆಂದು? ಹೌದು, ನಿಮಗನಿಸಿದ್ದು ಸರಿ. ಮೋಹನ್ ಅವರಿಗೆ ಡಯಾಬಿಟಿಸ್ ಇದೆ ಮತ್ತು ಅವರು ಅದಕ್ಕೆ ತಕ್ಕಂತೆ ಔಷಧಿ ಹಾಗೂ ತಡೆಗಟ್ಟುವ ಉಪಾಯವನ್ನು ಕೈಗೊಳ್ಳಬೇಕು. ಮಧುಮೇಹದಲ್ಲಿ ಮೂರು ವಿಧಗಳಿವೆ: ಟೈಪ್ ಒನ್, ಟೈಪ್ ಟೂ ಮತ್ತು ಗರ್ಭಾವಸ್ಥೆಯ ಮಧುಮೇಹ. ಟೈಪ್ ಒನ್ ಡಯಾಬಿಟೀಸ್ನಲ್ಲಿ ದೇಹವು ಸಾಕಷ್ಟು ಇನ್ಸುಲಿನ್ ಉತ್ಪಾದಿಸುವುದಿಲ್ಲ. ಇದಕ್ಕೆ ವಿರುದ್ಧವಾಗಿ ಟೈಪ್ ಟೂ ಡಯಾಬಿಟೀಸ್ನಲ್ಲಿ ದೇಹವು ಇನ್ಸುಲಿನ್ ಅನ್ನು ಉತ್ಪಾದಿಸುತ್ತದೆ, ಆದರೆ ಅದನ್ನು ಚೆನ್ನಾಗಿ ಬಳಸಲಾಗುವುದಿಲ್ಲ. ಗರ್ಭಾವಸ್ಥೆಯ ಮಧುಮೇಹ ತಾತ್ಕಾಲಿಕವಾಗಿದೆ. ಈ ಮೂರು ಪ್ರಕಾರಗಳಲ್ಲಿ ಟೈಪ್ ಟು ಡಯಾಬಿಟೀಸ್ ಸರ್ವೇ ಸಾಮಾನ್ಯವಾಗಿದೆ. ಟೈಪ್ ಟು ಡಯಾಬಿಟೀಸ್ ಹೆಚ್ಚಾಗಿ ಯಾರಿಗೆ ಆಗಬಹುದು? ಇಪ್ಪತ್ತೈದು ವರ್ಷಕ್ಕಿಂತ ಮೇಲ್ಪಟ್ಟವರು ಮತ್ತು ಸೊಂಟದ ಸುತ್ತಳತೆ ಮತ್ತು ಕನಿಷ್ಠ ದೈಹಿಕ ಚಟುವಟಿಕೆಯೊಂದಿಗೆ ಅಧಿಕ ತೂಕ ಹೊಂದಿರುವ ಜನರು ಮಧುಮೇಹದ ಹೆಚ್ಚಿನ ಅಪಾಯವನ್ನು ಹೊಂದಿರುತ್ತಾರೆ. ಅಂತೆಯೇ ಮಧುಮೇಹದ ಫ್ಯಾಮಿಲಿ ಹಿಸ್ಟರಿ ಹೊಂದಿದ್ರೂ ಅಪಾಯ ಹೆಚ್ಚಾಗತ್ತೆ. ಆರೋಗ್ಯಕರ ಊಟ ತಿಂಡಿ ಸೇವನೆ, ದೈಹಿಕವಾಗಿ ಸಕ್ರಿಯವಾಗಿರುವುದು, ನಿಯಮಿತವಾಗಿ ಚೆಕಪ್ ಮಾಡುವುದು ಮತ್ತು ನಿಗದಿತ ಔಷಧಿಗಳನ್ನು ತೆಗೆದುಕೊಳ್ಳೋದ್ರಿಂದ ಮಧುಮೇಹವನ್ನು ತಡೆಗಟ್ಟಬಹುದು ಮತ್ತು ನಿಯಂತ್ರಿಸಬಹುದು. ಆದ್ದರಿಂದ ಬನ್ನಿ, ಜೀವನವನ್ನು ಗೆಲ್ಲಲು ಜೊತೆಯಾಗಿ ಮಧುಮೇಹವನ್ನು ಸೋಲಿಸೋಣ. ನಿಮ್ಮನ್ನು ಮುಂದಿನ ಮಾಡ್ಯೂಲ್ನಲ್ಲಿ ಭೇಟಿಯಾಗುತ್ತೇವೆ. Beat Diabetes, Win Life U S V ವತಿಯಿಂದ ಸಾರ್ವಜನಿಕ ಜಾಗೃತಿ ಉಪಕ್ರಮ.